ಇವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾರೆ. 6.48 ಅಂಕಗಳನ್ನು ಗಳಿಸಿ ಕೆಎಸ್ ಇವರ ಮಗ ಸಲ್ಲಿಸ್ತಾ ಇದ್ದೇವೆ. ನವೀನ ಇವರ ಮಗಳ ಇವರ ಶ್ರೀಮತಿ ಜಿ 91 ಆಶಿಕಾ ಅಭಿನಂದನೆ 8 ಅಂಕಗಳನ್ನು ಗಳಿಸಿಕೊಂಡಿದ್ದಾರೆ. ಇವರಿಗೂ ಕೂಡ ಪ್ರೀತಿಯ ಶ್ರೀಮತಿ ಮೋಹಿನಿ ಎಂ ಇವರ ಮಗ ಅನನ್ಯ 3 ಅಂಕಗಳನ್ನು ಗಳಿಸಿಕೊಂಡಿದ್ದಾರೆ. ಕೂಡ ಪ್ರೀತಿಪೂರ್ವಕ ಅಭಿನಂದನೆ ಗಳಿಸಿಕೊಂಡಿದ್ದಾರೆ. ಇವರ ಆಚಾರ್ಯ ಇವರ ಸುಗತ ಇವರ 5.6 ಸುಪುತ್ರಿ ಶಿಕ್ಷಣ ಇಲಾಖೆ 95 ಅಂಕಗಳನ್ನು ಗಳಿಸಿಕೊಂಡಿದ್ದ ಸುಪುತ್ರಿ ಪ್ರಿಯಾ ಕುಟಿನ್ನೋ ಇವರ ಸುಪುತ್ರಿ. ಅದೇ
24ನೇ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇಲ್ಲಿ 90% ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಸರ್ಕಾರಿ
2% ಅಂಕಗಳನ್ನು ಇವರ ಸುಪುತ್ರಿಯಾದ ಮಮತಾ ಇವರ ಸುಪುತ್ರನಾದ ಜಿಎಚ್ ಸುಮೇಧ 90 ಎನ್ ಶೆಟ್ಟಿ 97 ಅಂಕಗಳನ್ನು ಗಳಿಸಿದ್ದಾರೆ. 8.76% ಅಂಕಗಳನ್ನು 8% 96 ಪಾಯಿಂಟ್ ಇವರು 93 ಇದ್ದಾರೆ. ಮಾಣಿ ಇಲ್ಲಿ ಪುತ್ರ ಅಂತ ಆದಿತ್ಯ ಇಲ್ಲಿನ ರಾಜೇಶ್ ಪಟ್ನ ಉರ್ದು ಇಲ್ಲಿನ PSC ಹಾಗೆ ಕ್ಷೇತ್ರ ಸಂಪನ್ಮೂಲ ಕೇಂದ್ರ 50% ಗಳಿಸಿದಂತಹ ವಿದ್ಯಾರ್ಥಿಗಳನ್ನು ಗೌರವಿಸುವ ಜಿಎಚ್ಎಸ್ ಕೊರಳಿ ಇವರು ಶೀಲಾ ಇವರ ಸುಪುತ್ರಿ 98 ಇವರ ಸುಪುತ್ರಿಯಾದಂತಹ ಸಾಗರಿ ಎಸ್ ಇವರು ಅನರ್ಘ್ಯ ಎಚ್ ಕೆ 2.6 ಸುಪುತ್ರ ಅನಂತ ಶೇಕಡ ಅಂಕ ಇವರು ಅಂಕಗಳನ್ನು ಗಳಿಸಿರ್ತಾರೆ. 5 2 ಕೀರ್ತಿ
ಸೀತಾರಾಮ್ ಪೂಜಾರಿ ಇವರು ನಮ್ಮೊಂದಿಗಿದ್ದಾರೆ.
ಹಾಗೆ ವೇದಿಕೆ ಇಲಾಖೆಯ KN 14 to 15 ball badminton ಮಗಳು ಈಜು ಸ್ಪರ್ಧೆಯಲ್ಲಿ ಬಂಟ್ವಾಳ ತಾಲೂಕಿನಿಂದ ಹಾಗೆ 11ರಿಂದ 17ರವರೆಗೆ ನಡೆದ 69ನೇ ರಾಷ್ಟ್ರೀಯ
ಮಟ್ಟದಿಂದ ಅಂತಾರಾಷ್ಟ್ರೀಯ ಮಟ್ಟದವರೆಗೆ ಹಲವಾರು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ
ಹಾಗೂ ಶ್ರೀಮತಿ ವಾರಿಜ ದಂಪತಿಗಳ 3000 ಮೀಟರ್ ಓಟದಲ್ಲಿ ಸತತ 4 ವರ್ಷದಿಂದ ಪದಕ ವಿಜೇತರಾಗಿ 2025-26ರ ಸಾಲಿನ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟದಲ್ಲಿ 100 ಮೀಟರ್ ಓಟದಲ್ಲಿ ದ್ವಿತೀಯ ಮತ್ತು 4x400 metre ರಿಲೇಯಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ತಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಲಿ ಎಂದು ಈ ಸಂದರ್ಭದಲ್ಲಿ ಸಮಸ್ತ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಪರವಾಗಿ ನಾವು ಅಭಿನಂದಿಸ್ತಾ ಇದ್ದೇವೆ. ಸ್ಪರ್ಧೆಗಳಲ್ಲಿ ವಿಜೇತರಾಗಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುತ್ತದೆ. ಸತತವಾಗಿ 8 ವರ್ಷಗಳಿಂದ ಎತ್ತರ ಜಿಗಿತ ಸ್ಪರ್ಧೆಯಲ್ಲಿ ವಿಜೇತ ಶ್ರೀ ಕಿಶೋರ್ ಕುಮಾರ್ ಎಲ್, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು, ಕೆಪಿಎಸ್ ಮೊಂಟೆಪದವು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ 2024ರ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾಟದಲ್ಲಿ ಹಾಗೂ 2025ರ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾಟದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿರುವಿರಿ.
ನಮ್ಮ ಈ ಒಂದು ಕರ್ತವ್ಯ ನಿರ್ವಹಿಸಿದಂತಹ ಶ್ರೀಕಾಂತ್.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬಂಟ್ವಾಳ ತಾಲೂಕು 24ನೇ ಸಾಲಿನ ವಾರ್ಷಿಕ ಮಹಾಸಭೆಯಲ್ಲಿ ಕರ್ನಾಟಕ ಕರ್ನಾಟಕ ಸರ್ಕಾರ ಕೊಡಮಾಡುವ ಶ್ರೇಷ್ಠ ವೈದ್ಯ ಪ್ರಶಸ್ತಿಯನ್ನ ಪುರಸ್ಕೃತರಾದಂಥವರು ನಮ್ಮ ಬಂಟ್ವಾಳ ತಾಲೂಕಿನ ನಮ್ಮ ಹೆಮ್ಮೆಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶಶಿಕಲಾ ಇವರು. ಸಮುದಾಯ ಆರೋಗ್ಯ ಕೇಂದ್ರ ಮಾಣಿ ಇಲ್ಲಿ ವೈದ್ಯ ಸಲ್ಲಿಸುತ್ತಿರುವ ತಮ್ಮ ಅತ್ಯುತ್ತಮ ಸೇವೆಯನ್ನು ರಾಷ್ಟ್ರೀಯ ವೈದ್ಯರ ದಿನಾಚರಣೆಯ ಅಂಗವಾಗಿ 2023-24ನೇ ಸಾಲಿನ ಅತ್ಯುತ್ತಮ ವೈದ್ಯಕೀಯ ಸೇವೆಗಾಗಿ ಕೊಡಮಾಡುವಂತಹ ಕರ್ನಾಟಕ ಸರ್ಕಾರ ಶ್ರೇಷ್ಠ ವೈದ್ಯ ಪ್ರಶಸ್ತಿ ಪುರಸ್ಕೃತರಾದ ತಮಗೆ ಶುಭಾಶಯಗಳೊಂದಿಗೆ ತಮ್ಮನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮಹಾಸಭೆಯಲ್ಲಿ ಅಭಿನಂದಿಸುತ್ತಾ ಮುಂದಿನ ವೃತ್ತಿ ಜೀವನಕ್ಕೆ ಶುಭ ಹಾರೈಸುತ್ತಿದ್ದೇವೆ ಮೇಡಮ್. Thank you.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೊಂಡಾಳ ಇಲ್ಲಿ ಕರ್ತವ್ಯ ನಿರ್ವಹಣೆಗಳನ್ನ ಮಾಡುವಂತಾಗಲಿ ಅನ್ನುವಂತಹ ಶುಭಾಶಯದೊಂದಿಗೆ ತಮ್ಮನ್ನ ವೇದಿಕೆಯಲ್ಲಿ ಗೌರವಿಸ್ತಾ ಇದ್ದೇವೆ. ತಮಗೆ ಈ ಒಂದು ನಮ್ಮ ಸನ್ಮಾನವನ್ನ ಸ್ವೀಕರಿಸಕ್ಕೆ ಸಂಘಟನೆ ಪರವಾಗಿ ನಾವು
ಅವರಿಗೆ ವೇದಿಕೆಯಲ್ಲಿ ಬಹುಮಾನಿಸಬೇಕು ಅಂತ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳ್ತಾ ವೇದಿಕೆಯಲ್ಲಿರುವಂತಹ.
ಶಿಕ್ಷಣ SSLC. ಒಂದು ಕೈ ತಟ್ಟಿದರೆ ಚಪ್ಪಾಳೆ ಆಗುವುದಿಲ್ಲ, ಎರಡು ಕೈ ತಟ್ಟಿದರೆ ಚಪ್ಪಾಳೆ ಅನ್ನುವಂತಹ ಒಂದು ಕೆಲಸದಂತೆ ಎಲ್ಲರೂ ಒಗ್ಗೂಡಿದಾಗ ಮಾತ್ರ ಸಂಘ ಹೇಳಿಕೊಳ್ಳಲಾಗದ ನೋವಿರುತ್ತದೆ. ಅದರಂತೆ ನಾನಾಗಲು ಪ್ರಯತ್ನಿಸಬೇಕೇ ಹೊರತು ಆ ವ್ಯಕ್ತಿಯ ಯಶಸ್ವಿಗೆ ಕೇಡು ಬಯಸುವ ಶತ್ರುಗಳಾಗಬಾರದು ಎನ್ನುವಂತೆ ನಾವೆಲ್ಲ ಒಗ್ಗಟ್ಟಾದಾಗ ಮಾತ್ರ ಈ ಸಂಘಟನೆ ಯಶಸ್ವಿಯಾಗಲಿಕ್ಕೆ ಸಾಧ್ಯ. ಇಂತಹ ಒಂದು ನೌಕರರ ಸಂಘಟನೆ ಬಂಟ್ವಾಳದಲ್ಲಿ ಇರುವಂತದ್ದು ಹೆಮ್ಮೆಯ ವಿಷಯ ಅಂತ ಹೇಳುತ್ತಾ ಗೌರವದ ವೇದಿಕೆಯಲ್ಲಿ ಉದ್ಘಾಟನೆ ನೆರವೇರಿಸುವಂತಹ ಎಲ್ಲ ಇಲಾಖೆಗಳನ್ನ ಒಳಗೆ ಇವತ್ತಿನ ಕಾರ್ಯಕ್ರಮದ ಮನೋಳಿಯನ್ನ ಇಡ್ತಾ ಇದೆ. ಸುಂದರ ಕ್ಷಣದಲ್ಲಿ
ಶ್ರೀಮತಿ ಸಾಮಾಜಿಕ ಹಲವು ರಂಗಗಳಲ್ಲಿ ತನ್ನ ತೊಡಗಿಸಿಕೊಂಡು ವಿದ್ಯಾಭ್ಯಾಸದ ಮೆಟ್ಟಿಲನ್ನು ಶ್ರೀ ಮಂಜುನಾಥ್ ಭಂಡಾರ್ಕರ್ ಮತ್ತು ಸುನಂದಾ ಎಂ ಭಂಡಾರ್ಕರ್ ಇವರ ಮೂರನೇ ಸುಪುತ್ರನಾಗಿ ಜನನ. ಮೂಡಬಿದ್ರೆ ತಾಲೂಕು ಇಲ್ಲಿ ಇವರ ಜನ ಆಗಿರ್ತಾರೆ. ಇವರ ದಿನಾಂಕ 10-15-10-1980. ವಿವಿಧ ರಂಗಗಳಿಂದ ಸೇವೆಯನ್ನು ತೊಡಗಿಸಿಕೊಂಡು ವಿವಿಧ ಮೆಟ್ಟಿಲನ್ನು ದಾಟಿಕೊಂಡು ಆಮೇಲೆ ವಿವಿಧ ವಿದ್ಯಾಭ್ಯಾಸವನ್ನು ಪಡ್ಕೊಂಡು 8-4-1993ರಂದು ಸರ್ಕಾರಿ ಜೀವನಕ್ಕೆ ಪ್ರವೇಶವನ್ನು ಮಾಡಿದರು.
33 ವರ್ಷಗಳ ಅವರು ಅಳಿಸಬೇಕು ಅಂತ ಹೇಳಿ ಅವರಲ್ಲಿ ಪ್ರೀತಿಪೂರ್ವಕವಾಗಿ ಸಮಯದ ಅವಕಾಶ ಕಡಿಮೆ ಇರುವ ಕಾರಣ ಅವರ ಸಾಧನೆಗಳನ್ನು, ಹಲವಾರು ಸಾಧನೆಗಳು ನಮ್ಮ ಶಿಕ್ಷಕರು ಮಾಡಿದ್ದಾರೆ. ಸಮಯದ ಅಭಾವ ಇರುವ ಕಾರಣ ಅವರ ಸಾಧನೆಗಳನ್ನು ನಮಗೆ ತಮ್ಮ ಮುಂದೆ ಇಡಲಿಕ್ಕೆ ಆಗ್ತಾ ಇರುವ ಕಾರಣಕ್ಕಾಗಿ ಕ್ಷಮೆಯನ್ನು ಯಾಚಿಸುತ್ತಾ ಮುಂದಕ್ಕೆ ಸಲ್ಲಿಸಿದ್ದಾರೆ. ಕೋಮಲಾಂಗಿ ಜಿ ಶೇರಾ ಶಾಲೆಯಲ್ಲಿ ನಿವೃತ್ತಿಯನ್ನು ಹೊಂದಿದ್ದಾರೆ. 30 ಇವರು ವಿನಂತಿಸಿಕೊಳ್ತಾ ಇದ್ದಾರೆ.
ಸಲ್ಲಿಸಿದ್ದಾರೆ. ಪರಮೇಶ್ವರಯ್ಯ ಇವರು ಮೊಳತೂರು ಕರ್ನಾಟಕ ಶಾಲೆಯಲ್ಲಿ ನಿವೃತ್ತಿಯನ್ನು ಹೊಂದಿ ಒಟ್ಟು 30 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ. ಯಮುನಾ ಟೀಚರ್ ಇವರು 34 ವರ್ಷ 2 ತಿಂಗಳು.